ಕರ್ನಾಟಕ ಸರ್ಕಾರಿ ನೌಕರರ ಸಂಘ ಶ್ರೀನಿವಾಸಪುರರವರ ವತಿಯಿಂದ UPS ಪರೀಕ್ಷೆಯಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ ಕೋಲಾರ ಜಿಲ್ಲೆಯ ಶ್ರೀ ಮಧು ಹಾಗೂ ಡಾಕ್ಟರ್ ಕುಮಾರಿ ಮಾಧವಿಯವರಿಗೆ ಕೋಲಾರ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಗಳು ಹಾಗೂ ಗಣ್ಯರಿಂದ ಶ್ರೀನಿವಾಸಪುರದ ನೌಕರರ ಭವನದಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕಿನ ಹಲವಾರು ಸಂಘದ ಪದಾಧಿಕಾರಿಗಳು, ಹಿರಿಯರು, ತಹಸೀಲ್ದಾರ್, ಇಒ, ಬಿಇಒ, ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು ಆಹ್ವಾನಿತರಾಗಿದ್ದು, ಈ ಸುಸಂದರ್ಭದಲ್ಲಿ ಸಾಧಕರಿಗೆ ಸನ್ಮಾನವನ್ನು ನೆರವೇರಿಸಿಕೊಡುತ್ತಿರುವ ದೃಶ್ಯವನ್ನು ಈಗ ನಾವು ವೀಕ್ಷಿಸುತ್ತಿದ್ದೇವೆ. ಇದೇ ಸುಸಂದರ್ಭದಲ್ಲಿ ಪ್ರೌಢಶಾಲಾ ಸಂಘದ ಅಧ್ಯಕ್ಷರು, ಪ್ರಾಥಮಿಕ ಶಾಲಾ ಸಂಘದ ಅಧ್ಯಕ್ಷರು ಹಾಗೂ ಮಹಿಳಾ ಸಂಘದ ಅಧ್ಯಕ್ಷರು, ಹೀಗೆ ಹಲವಾರು ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಸನ್ಮಾನವನ್ನು ಸಹ ನೆರವೇರಿಸಿಕೊಟ್ಟರು. ಈ ಒಂದು ಕಾರ್ಯಕ್ರಮವು ಸಾಧನೆಯ ಗುರಿಯನ್ನು ಹೊಂದಿರುವ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕವಾಗಿದ್ದು, UPS ಸಾಧಕರ ಮಾತುಗಳು ಪ್ರೇರಣೆಯಾಗಿದೆ.
ಅಂತ ವಿದ್ಯಾರ್ಥಿಗಳಿಗೆ ನಾನು ಹೇಳುವಂತಹ ಕೆಲವೊಂದು ಸಜೆಷನ್ಸ್ ಏನಂತಂದ್ರೆ, ನಾವು ಏನಂತಂದ್ರೆ ಶಿಕ್ಷಣದಲ್ಲಿ ಸಾಮಾನ್ಯವಾಗಿ 10th ವರೆಗೂ ತುಂಬಾ ಜನ ಚೆನ್ನಾಗಿ ಓದ್ತಿರ್ತಾರೆ. ಅದಾದ್ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ಬಿಡ್ತಾರೆ. ಏನಂತಂದ್ರೆ ಆಮೇಲೆ ಸ್ಕೂಲ್ ಅನ್ನೋದು ದೊಡ್ಡ ಹೋಗುತ್ತೆ, ಅಷ್ಟೊಂದು ಸ್ಟ್ರಿಕ್ಟ್ನೆಸ್ ಇರಲ್ಲ. ಸೊ ತುಂಬಾ ಜನ ನಾವು ಗಮನಿಸ್ತೀವಿ ಆ ಒಂದು ಪ್ಯಾಟರ್ನ್ ಏನಂತಂದ್ರೆ 10th ವರೆಗೂ ಓದಿ ಮತ್ತೆ ಸ್ವಲ್ಪ ಓದ್ ಕಡಿಮೆ ಮಾಡ್ಬಿಡ್ತಾರೆ. ಸೊ ಆ ತರ ಮಾಡಬಾರ್ದು. ನಿಮ್ಗೆ ಹೇಳ್ತಿರ್ಬೋದು ಏನು ನಿಮ್ಮ ಶಿಕ್ಷಕರೆಲ್ಲರೂ, 10th ತುಂಬಾ ಇಂಪಾರ್ಟೆಂಟು, ಏನು ಇದು ಒಂದು ಕ್ಲಿಯರ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಲೈಫ್ ಎಲ್ಲ ತುಂಬಾ ಈಸಿ ಆಗಿರುತ್ತೆ ಅಂತ. ಸೊ ನೀವು 12th ಬಂದ್ರೆ PUC ಅಲ್ಲೂ ಅದನ್ನೇ ಹೇಳ್ತಾರೆ, ನೀವು ಡಿಗ್ರಿ ಬಂದ್ರು ಅದನ್ನೇ ಹೇಳ್ತಾರೆ, ನೀವು ಕೆಲ್ಸಕ್ಕೆ ಜಾಯಿನ್ ಆದ್ರೂ ಕೂಡ ಮತ್ತೆ ವರ್ಕ್ ಮಾಡಕ್ ಹೇಳ್ತಾರೆ. ಸೊ ವರ್ಕ್ ಮಾಡೋದಕ್ಕೆ ಎಂಡ್ ಅನ್ನೋದೇ ಇರಲ್ಲ. ನಾವು ತುಂಬಾ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡ್ಬೇಕು. ಯಾಕಂದ್ರೆ ಹಾರ್ಡ್ ವರ್ಕ್ಗೆ ರಿಪ್ಲೇಸ್ಮೆಂಟ್ ಅನ್ನೋದು ಬೇರೆ ಯಾವ್ದು ಇರಲ್ಲ. ಸೊ ಕಷ್ಟಪಟ್ಟು ಓದ್ಲೇಬೇಕಾಗುತ್ತೆ. ಸೊ ಅದೊಂದೇ ದಾರಿ. ಸೊ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿ. ಸೊ ನಿಮ್ಮ ತಂದೆ ತಾಯಿಗಳಿಗೆ ಮತ್ತೆ ನಿಮ್ಮ ಊರಿಗೆ ಮತ್ತೆ ನಿಮ್ಮ ನಂಬುದವರೆಲ್ಲರಿಗೂ ಒಂದು ಒಳ್ಳೆ ಹೆಸರನ್ನು ತಂದುಕೊಡ್ಲಿ ಅಂತ ನಾನು ಈ ಒಂದು ಕಿರು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ. ಎಲ್ಲರಿಗೂ ಧನ್ಯವಾದಗಳು.
ಜರ್ನಿಯಲ್ಲಿ ನನಗೆ ಬೆನ್ನೆಲುಬಾಗಿ ನಿಂತಿದ್ದು ನನ್ನ ತಾಯಿ, ತಂದೆ ಮತ್ತು ನನ್ನ ತಂಗಿ. ಅವರ ಸಪೋರ್ಟ್ ಇದ್ರೆ ಇದು ಖಂಡಿತ ಸಾಧ್ಯ ಆಗೋದಿಲ್ಲ. ನಂದು 50% ಅಂದ್ರೆ ಅವ್ರದ್ದು 50% ಎಫರ್ಟ್ಸ್ ಇದ್ದೇ ಇತ್ತು. ಅಂಡ್ ನನಗೆ ಚಿಕ್ಕ ವಯಸ್ಸಿಂದನೂ ನನ್ನ ತಾಯಿನೇ ನನಗೆ ಮಾದರಿಯಾಗಿದ್ರು. ಅವರು ಯಾವುದೇ ಕೆಲಸನ ತಗೊಂಡು ಎಷ್ಟು ನಿಷ್ಠೆಯಿಂದ ಮಾಡ್ತಾ ಇದ್ರು. ಅವ್ರ ಮನೆ ಕೆಲಸ ಆಗ್ಲಿ, ಅವರ ಶಿಕ್ಷಕಿಯಾಗಿ, ಅವರ ಶಾಲೆಯಲ್ಲಾಗ್ಲಿ ಹೇಗೆ ಅವರು ಡೆಡಿಕೇಟೆಡ್ ಆಗಿ ಮಾಡ್ತಾ ಇದ್ರು, ಅವರನ್ನ ನೋಡಿನೇ ನನ್ಗೆ ಇದುವರೆಗೂ ನನ್ನ ಫಸ್ಟ್ ಮಾದರಿ ಅಂದ್ರೆ ನನ್ನ ತಾಯಿನೇ.
ಅದಾದ್ಮೇಲೆ ಈ ಇನ್ನೊಂದು ವಿದ್ಯಾರ್ಥಿಗಳಿಗೆ ನಾನೇನು ಕಿವಿ ಮಾತು ಕೊಡ್ತೇನೆ ಅಂತಂದ್ರೆ, ಯಾರಾದ್ರೂ ಆಗಿರ್ಲಿ, ಟಾಪರ್ಸ್ ಆಗಿರ್ಬಹುದು, ಇಲ್ಲಾಂದ್ರೆ ನಾರ್ಮಲ್ ಆವರೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಎಲ್ಲಾ ತರದ ವಿದ್ಯಾರ್ಥಿಗಳು ಇಲ್ಲಿ ಇರ್ತಾರೆ. ಅವೆಲ್ಲ ಏನು ಮ್ಯಾಟರ್ ಆಗಲ್ಲ. UPSCಗೆ ಟಾಪರ್ಸೇ ಕಟ್ಟಬೇಕು ಅಂತ ಏನೂ ಇಲ್ಲ. ಎಷ್ಟೇ ಮಾರ್ಕ್ಸ್ ಬಂದಿರ್ಲಿ, ಒಂದು ಗುರಿ ಇದ್ರೆ ಸಾಕು. ಗುರಿ ಇದ್ದು ಅದಕ್ಕೆ ತಕ್ಕಂತೆ ಪರಿಶ್ರಮ ಪಟ್ಟಿದ್ದೇ ಆಗ್ಲಿ, ಯಾರು ಬೇಕಾದ್ರೂ ಸಾಧಿಸಬಹುದು ಇದನ್ನ. ಇದಕ್ಕೆ ಉದಾಹರಣೆ ನಾನು ಮತ್ತೆ ಮಧು ಅವರೇ. ನಾವ್ ಇಲ್ಲೇ ಎಲ್ಲ ಓದಿ ಬೆಳೆದು ಎಲ್ಲ, ಡೆಲ್ಲಿಗೆ ನಾವಿಬ್ರು ಕೋಚಿಂಗ್ ಹೋಗಿಲ್ಲ, ನಾವ್ ಇಲ್ಲೇ ಇದ್ದು ಎಲ್ಲ ಪ್ರಿಪೇರ್ ಆಗಿದ್ದು. ಸೊ ನಾವು ಮಾಡಿರ್ಬೇಕಾದ್ರೆ ಅದು ಯಾರು ಬೇಕಾದ್ರೂ ಮಾಡಬಹುದು. ಜಸ್ಟ್ ಒಂದು ದೊಡ್ಡದಾದ ಗುರಿ ಇರಲಿ, ಅದಕ್ಕೆ ತಕ್ಕಂತೆ ಪರಿಶ್ರಮ ಪಡಿ. ಏನೇ ಕಷ್ಟಗಳು ಎದುರಾಗ್ಲಿ ಅದನ್ನ ಎದುರಿಸ್ಕೊಂಡು ಹೋಗಿ. ಯಾವತ್ತಿದ್ರು ಸಕ್ಸಸ್ ಖಂಡಿತ ಸಿಕ್ಕೇ ಸಿಗುತ್ತೆ. ಮತ್ತೆ ಇನ್ನೊಂದು ಕಿವಿ ಮಾತು ಪೋಷಕರಿಗೆ, ಯಾರು UPSC ಮಾಡಬೇಕು ಅಂತಿರುತ್ತೆ ಅವ್ರ ಮಕ್ಕಳಿಗೆ ದಯವಿಟ್ಟು ಎಷ್ಟು ಬೇಕೋ ಅಷ್ಟು ಸಪೋರ್ಟ್ ಕೊಡಿ. Because ಇದು ಬೇಗ ಸಿಗೋದಿಲ್ಲ, ಒಂದ್ ವರ್ಷ 2 ವರ್ಷದಲ್ಲಿ ಆಗದೇ ಇರಬಹುದು. ಒಂಥರ ಎಲ್ಲರಿಗೂ ಅದು ಬೇಜಾರಾಗುತ್ತೆ. ಅಂತ ಸಮಯದಲ್ಲಿ ಎಷ್ಟೇ ಆದ್ರೂ ಸಪೋರ್ಟ್ ಮಾಡಿ ಮಾಡ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ.
ಅಮ್ಮ, ಈಗ ನೀನು SSLCಯಲ್ಲಿ ಒಳ್ಳೆ ಮಾರ್ಕ್ಸ್ ತೆಗೆದಿದ್ಯಾ, ಇಲ್ಲಿ ಸನ್ಮಾನ ಮಾಡಿದ್ದಾರೆ ಮತ್ತೆ ಗೌರವಿಸಿದ್ದಾರೆ. ನಿನ್ನ ಹೆಸರೇನಮ್ಮ?
ಕುಸುಮಿತಾ ದೇವಿ ಆರ್.
ಅಮ್ಮ, ನಿಂದ ಮುಂದಿನ ಗೋಲ್ ಏನಮ್ಮ?
ನಮ್ಮದೇ ಸ್ಕೂಲ್ ಇದೆ, ಶ್ರೀ ಪ್ರೀತಿ ವಿದ್ಯಾಮಂದಿರ ಅಂತ. ನಮ್ಮ ಅಜ್ಜಿ ಸ್ಥಾಪಿಸಿದ್ದಾರೆ. ಅದನ್ನ ಇಂಪ್ರೂವ್ ಮಾಡಬೇಕು ನಾನು. ಅದು ಫಸ್ಟು ನಮ್ಮ ಅಜ್ಜಿ ಇನ್ಸ್ಪಿರೇಷನ್ ನನಗೆ ಟೀಚರ್ ಆಗಬೇಕು ಅಂತ. ಅದನ್ನ ಅವರ ಇನ್ಸ್ಪಿರೇಷನ್ ಆಗಿ ಅವ್ರು ಅಂದ್ಕೊಂಡಿರೋದನ್ನ ಸಾಧಿಸ್ಬಿಟ್ಟು ಮತ್ತೆ ನಂದು ಗೋಲ್ IAS officer, ಅದನ್ನ ಮಾಡ್ತೀನಿ.
ಅದಕ್ಕೆ ಮೊದಲು ಡಿಗ್ರಿ ಒಂದು ಮಾಡ್ಬೇಕಲ್ವಾ? ಯಾವ ಡಿಗ್ರಿ ಮಾಡ್ಬೇಕು ಅನ್ಕೊಂಡಿದ್ಯಾ?
BSc B.Ed ಮಾಡೋಣ ಅನ್ಕೊಂಡು.
ನಮ್ಗೆ ಈ ತರ ಸನ್ಮಾನ ಮಾಡೋದ್ರಿಂದ ನಮ್ಮನ್ನ ಮೋಟಿವೇಟ್ ಮಾಡ್ದಂಗೂ ಆಗತ್ತೆ, ಹಾಗೆ ಮುಂದೆಗೆ ಇನ್ನೂ ಒಳ್ಳೆ ಕೆಲಸ ಮಾಡ್ಬೋದು, ಒಳ್ಳೆ ಮಾರ್ಕ್ಸ್ ತೆಗಿಬೋದು ಅನ್ನೋ ಇನ್ಸ್ಪಿರೇಷನ್ ಕೂಡ ಬರುತ್ತೆ.
ನಿನ್ನ ಹೆಸರೇನಮ್ಮ?
ಮಧುಪ್ರಿಯ. ನಾನು IAS officer ಆಗ್ಬೇಕು ಅಂಡ್ MBBS ಬರ್ದು ಡಾಕ್ಟರ್ ಕೂಡ ಆಗ್ಬೇಕು ಅನ್ಕೋತಾ ಇದೀನಿ.
ಫಸ್ಟು MBBS ಮಾಡಿಕೊಂಡು ಆಮೇಲೆ IAS ಆಗಬೇಕು ಅನ್ಕೊಂಡಿದ್ಯಾ. ಒಳ್ಳೆ. ಮುಂದಿನ ಗೋಲ್ ಏನಮ್ಮ?
ನಾನು ಇಂಜಿನಿಯರಿಂಗ್ ಕೋರ್ಸ್ ಮೇಲೆ ಹೋಗಿ ಆಸ್ಟ್ರೋಫಿಸಿಕ್ಸ್ ತಗೋಬೇಕು ಅಂತಿದ್ದೀನಿ.
ಅಮ್ಮ, ನಿನ್ನ ಇವಾಗ ಸನ್ಮಾನ ಮಾಡಿದ್ರು ಕರೆದು, ಒಳ್ಳೆ ಮಾರ್ಕ್ಸ್ ತೆಗೆದಿದ್ಯಾ PUCಯಲ್ಲಿ ಅಂತ. ನಿನ್ನ ಮುಂದಿನ ಗೋಲ್ ಏನು?
ನನ್ನ ಮುಂದಿನ ಗೋಲು, ನಾನು ಬಯೋ ಫೀಲ್ಡ್ ಅಲ್ಲಿ PhD ಮಾಡ್ಬೇಕು ಅನ್ಕೊಂಡಿದ್ದೀನಿ. ರಿಸರ್ಚ್ ಫೀಲ್ಡಿಗೆ ಹೋಗ್ಬೇಕು. ಇವಾಗ ಐಸರ್ ಎಕ್ಸಾಮ್ ಬರ್ದಿದ್ದೀನಿ. ಅದ್ರಲ್ಲಿ ಸೀಟ್ ಸಿಕ್ಕಿದ್ರೆ ಡೈರೆಕ್ಟ್ ರಿಸರ್ಚ್ ಫೀಲ್ಡಿಗೆ ಹೋಗ್ತೀನಿ. ಇಲ್ಲ ಅಂದ್ರೆ ನಾನು PhD ಮಾಡಿಕೊಂಡು ರಿಸರ್ಚ್ ಫೀಲ್ಡಿಗೆ ಹೋಗ್ತೀನಿ.
2024-25ನೇ ಸಾಲಿನಲ್ಲಿ SSLC ಹಾಗೂ PUCಯಲ್ಲಿ ತಾಲೂಕಿನಲ್ಲಿ ಅತ್ಯುನ್ನತ ಸ್ಥಾನವನ್ನು ಪಡೆದಂತಹ ಹಲವಾರು ವಿದ್ಯಾರ್ಥಿಗಳಿಗೆ ಇದೇ ಸಂದರ್ಭದಲ್ಲಿ ಸನ್ಮಾನವನ್ನು ನೆರವೇರಿಸಿಕೊಡಲಾಯಿತು. ಈ ದೃಶ್ಯವನ್ನು ಈಗ ನಾವು ಗಮನಿಸುತ್ತಿದ್ದೇವೆ.
ತಾಲೂಕಿನ ಅತಿ ಹೆಚ್ಚು ಅಂಕ ಪಡೆದಂತಹ ವಿದ್ಯಾರ್ಥಿಗಳು ಸನ್ಮಾನವನ್ನು ಸ್ವೀಕರಿಸುತ್ತಿರುವ ದೃಶ್ಯವನ್ನು ನಾವೆಲ್ಲ ಈಗ ಗಮನಿಸುತ್ತಿದ್ದೇವೆ. ತಾಲೂಕಿನ ಸರ್ಕಾರಿ ನೌಕರರ ಮಕ್ಕಳಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಿರುವಂತಹ ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನು ಇದೇ ಸಂದರ್ಭದಲ್ಲಿ ಮಾಡಲಾಯಿತು. ಜೊತೆಗೆ ಶ್ರೀನಿವಾಸಪುರ ತಾಲೂಕಿನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಂತಹ SSLC ಹಾಗೂ PUC ವಿದ್ಯಾರ್ಥಿಗಳಿಗೂ ಸನ್ಮಾನವನ್ನು ನಡೆಸಿಕೊಡಲಾಯಿತು. ಈ ಮಕ್ಕಳನ್ನು ಹುರಿದುಂಬಿಸಲು ಪ್ರತಿ ಮಗುವಿಗೂ 1000 ರೂಗಳ ನಗದು ಬಹುಮಾನ ಹಾಗೂ ಪಾರಿತೋಷಕವನ್ನು ನೀಡಿ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸುತ್ತಿರುವ ಮಕ್ಕಳ ಖುಷಿಯ ಕ್ಷಣಗಳನ್ನು ಈಗ ನಾವೆಲ್ಲ ವೀಕ್ಷಿಸುತ್ತಿದ್ದೇವೆ. ಶ್ರೀನಿವಾಸಪುರ ತಾಲೂಕು ಶೈಕ್ಷಣಿಕ ಪ್ರಗತಿಯಲ್ಲಿ ಮುನ್ನುಗ್ಗುತ್ತಿರುವುದು ಪ್ರತಿಯೊಬ್ಬರಿಗೂ ತಿಳಿದು ಬಂದಿರುವ ವಿಷಯ. ಇದು ಎಲ್ಲರಿಗೂ ಹರ್ಷದಾಯಕ ಸಂಗತಿಯಾಗಿದೆ. ಈ ಸನ್ಮಾನ ಕಾರ್ಯಕ್ರಮದಿಂದ ಮತ್ತಷ್ಟು ವಿದ್ಯಾರ್ಥಿಗಳಿಗೆ ಉತ್ತೇಜನವನ್ನು ನೀಡಿರುವುದು ಸಂತಸದ ಸಂಗತಿಯಾಗಿದೆ. ಇದೇ ಸಂದರ್ಭದಲ್ಲಿ ವಯೋನಿವೃತ್ತಿಯನ್ನು ಹೊಂದಿರುವಂತಹ ಶಿಕ್ಷಕರಿಗೂ ಹಾಗೂ ಇತರೆ ಸರ್ಕಾರಿ ನೌಕರರಿಗೂ ಇದೇ ಸಂದರ್ಭದಲ್ಲಿ ಆತ್ಮೀಯವಾದ ಹೃದಯ ಸ್ಪರ್ಶಿ ಸನ್ಮಾನವನ್ನು ನೆರವೇರಿಸಿಕೊಡಲಾಯಿತು. ಈ ಎಲ್ಲ ಸರ್ಕಾರಿ ನೌಕರರ ನಿವೃತ್ತಿ ಜೀವನ ಸುಖಕರವಾಗಿರಲಿ, ಆನಂದದಾಯಕವಾಗಿರಲಿ, ಆರೋಗ್ಯಕರವಾಗಿರಲಿ ಎಂದು ನಾವೆಲ್ಲ ಹಾರೈಸೋಣ. ರಾಜ್ಯ ಮಟ್ಟದಲ್ಲಿ ಕ್ರೀಡಾಕೂಟದಲ್ಲಿ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸಾಧನೆ ಮಾಡಿದಂತಹ ಹಲವು ಶಿಕ್ಷಕರಿಗೆ ಸನ್ಮಾನವನ್ನು ನೆರವೇರಿಸಿಕೊಡುತ್ತಿರುವ ದೃಶ್ಯವನ್ನು ಸಹ ಈಗ ನಾವು ವೀಕ್ಷಿಸುತ್ತಿದ್ದೇವೆ. ಹಾಗೆಯೇ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಅತಿಥಿಗಳಿಗೂ ಸಹ ಸನ್ಮಾನದ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಲಾಗಿರುವಂತಹ ದೃಶ್ಯವನ್ನು ನಾವು ಈಗ ಗಮನಿಸುತ್ತಿದ್ದೇವೆ. ಎಲ್ಲ ಸಂಘದ ಪದಾಧಿಕಾರಿಗಳು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಸರ್ಕಾರಿ ನೌಕರರ ಸಂಘದ ಆಯೋಜಕರು ಅತ್ಯುತ್ತಮ ಕಾರ್ಯಕ್ರಮವಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟರು. ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸೋಣ.
ಸರ್, ಇವತ್ತು ಒಳ್ಳೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀರಿ. ಈ ಕಾರ್ಯಕ್ರಮದ ಬಗ್ಗೆ ಮಾಹಿತಿಯನ್ನ ನೀಡಿ ಸರ್.
ಸರ್, ಇವತ್ತು 2024-25ರ ಸಾಲಿನ ಶ್ರೀನಿವಾಸಪುರ ತಾಲೂಕಿನ ನೌಕರರ ಮಕ್ಕಳಿಗೆ ಯಾರು 90%ಗಿಂತ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ SSLC ಮತ್ತು PUC ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ವಿ. ಇದ್ರ ಜೊತೆಗೆ UPSCಯಲ್ಲಿ 2024ರಲ್ಲಿ ಏನು ನಮ್ಮ ಜಿಲ್ಲೆಯ ಸಾಧಕರನ್ನ ಕೂಡ ಇಂಥ ಒಂದು ಮಕ್ಕಳ ಮುಂದ್ಗಡೆ ಕರ್ಕೊಂಬಂದು ಅವರನ್ನ ಕೂಡ ಒಂದು ಅಭಿನಂದನೆಗಳನ್ನ ನಮ್ಮ ತಾಲೂಕಿನ ನೌಕರ ಸಂಘದ ಪರವಾಗಿ ನಮ್ಮೆಲ್ಲ ಪದಾಧಿಕಾರಿಗಳ ಒಂದು ತೀರ್ಮಾನದಂತೆ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಅದರ ಜೊತೆಗೆ ಇವತ್ತು ವಿವಿಧ ಇಲಾಖೆಗಳಲ್ಲಿ ನಿವೃತ್ತಿಗೊಂಡಂತಹ ನೌಕರರ ಬಂಧುಗಳನ್ನ ಕೂಡ ಬೀಳ್ಕೊಡುಗೆ ಕಾರ್ಯಕ್ರಮ ಕೂಡ ಇವತ್ತು ಆಯೋಜನೆ ಮಾಡಿದ್ವಿ. ಹಾಗೆ ಇವತ್ತು ರಾಜ್ಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ನಮ್ಮ ತಾಲೂಕನ್ನ ಪ್ರತಿನಿಧಿಸಿ ವಿಜೇತರಾಗಿರ್ತಕ್ಕಂಥ ಕ್ರೀಡಾಪಟುಗಳಿಗೆ ಅಭಿನಂದನೆ ಸಲ್ಲಿಸುವಂತ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಇದೆಲ್ಲವೂ ಕೂಡ ನೌಕರ ಸಂಘದ ಅಡಿಯಲ್ಲಿ ಮಾಡೋದ್ರ ಜೊತೆಗೆ ನಾವು ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಸಾರ್ವಜನಿಕವಾಗಿ ಇವತ್ತು ಈ ಶ್ರೀನಿವಾಸಪುರ ತಾಲೂಕಿನ ಕೀರ್ತಿ ಪತಾಕೆಯನ್ನ ಹೆಚ್ಚಿಸಿರ್ತಕ್ಕಂಥ ಮಕ್ಕಳ ಸಾಧಕರು ಏನಿದ್ದಾರೆ, SSLCಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ ಮೂರು ಜನವನ್ನ ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ ಮೂರು ಜನರನ್ನ ನಾವಿವತ್ತು ವೇದಿಕೆಯಲ್ಲಿ ಸನ್ಮಾನ ಮಾಡಿದ್ವಿ. ವೇದಿಕೆ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಜಿಲ್ಲಾ ಅಪರ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ MS ಮಂಗಳ ಮೇಡಮ್ ಅವರು ಬಂದಿದ್ರು. ಅವರೊಟ್ಟಿಗೆ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಅಜಯ್ ಕುಮಾರ್ ಸರ್ ಬಂದಿದ್ರು. ಅವ್ರ ಜೊತೆಯಲ್ಲಿ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ CR Nagabhushan ಅವರು ಬಂದಿದ್ರು. ತಾಲೂಕಿನ BO ಅವರು, ತಹಸೀಲ್ದಾರ್ ಅವರು, EO madam ಅವರು, ಎಲ್ಲ ಅಧಿಕಾರಿ ಮಿತ್ರರು ಕೂಡ ಇವತ್ತು ಆಗಮಿಸಿದ್ರು. ನನ್ನ ಎಲ್ಲ ನೌಕರ ಸಂಘದ ಪದಾಧಿಕಾರಿಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕಾರವನ್ನ ಕೊಟ್ಟು ಆ ಮಕ್ಕಳ ಒಂದು ಪ್ರತಿಭೆಗೆ ಒಂದು ಪುರಸ್ಕಾರವನ್ನ ನೀಡುವಂತ ಒಂದು ಕೆಲಸವನ್ನ ಇವತ್ತು ನಾವೆಲ್ಲ ಕೂಡ ಮಾಡಿದ್ದೀವಿ. ಇದು ಮುಂದಕ್ಕೆ ನಮ್ಮ ಅವಧಿಯಲ್ಲಿ 5 ವರ್ಷಗಳ ಕಾಲ ನನ್ನ ಅವಧಿಯಲ್ಲಿ ನಮ್ಮ ಏನು ನೂತನವಾಗಿ ಅಸ್ತಿತ್ವಕ್ಕೆ ಬಂದಿರತಕ್ಕಂಥ ಸಂಘದ ನೇತೃತ್ವದಲ್ಲಿ ನಾವು ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನ ಮುಂದುವರಿಸ್ತೀವಿ. ಹೀಗೆ ಈ ಒಂದು ಸ್ಪರ್ಧಾ ಯುಗದಲ್ಲಿ ಯಾರ್ಯಾರು ಸಾಧನೆಗಳನ್ನು ಮಾಡ್ತಾರ ಅಂತವರನ್ನ ಕೂಡ ಗೌರವಿಸುವಂತ ಒಂದು ಕೆಲಸ, ಅವ್ರಿಗೆ ಸ್ಫೂರ್ತಿದಾಯಕವಾಗಿ ಅವರ ಹಿಂದೆ ಇರ್ತಕ್ಕಂಥ ಎಲ್ಲ ಪೋಷಕ ಬಂಧುಗಳಿಗೂ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನ ತಿಳಿಸ್ತೀನಿ ಸರ್. ನಮ್ಮ
ಅಪ್ಪ, ಈಗ ನಿನ್ನ ಕರೆದು ಸನ್ಮಾನ ಮಾಡಿದ್ದಾರೆ. PU ಒಳ್ಳೆ ಸ್ಕೋರ್ ಮಾಡಿದ್ದೀಯಾ. ಈಗ ನಿನ್ನ ತಂಗಿ ಇದಾರಲ್ವಾ, ತಂಗಿ ತಮ್ಮಂದಿರಿದ್ದಾರೆ, ಅವ್ರಿಗೇನು ನೀನು ಮೆಸೇಜ್ ಕೊಡ್ತೀಯಾ?
ನಾನು ಏನಕ್ಕೆ ಏನೇ ಇಷ್ಟಪಡ್ತೀನಿ ಅಂದರೆ, ನಾವು ಕೋರ್ಸ್ ಯಾವುದೇ ತಗೊಂಡ್ರು, ಏನಿದ್ರು ಪರವಾಗಿಲ್ಲ, ಏನು ಓದಿದ್ರು ಪರವಾಗಿಲ್ಲ, ನಾವು ತಗೊಳ್ಳೋ ನಿರ್ಧಾರ ನಮ್ಗೆ ಇಷ್ಟ ಆಗಿರಬೇಕು. ನಾವು ಅದು ನಮಗೆ ಖುಷಿ ಪಡಿಸ್ಬೇಕು ಅಂತಂದರೆ ನಾವು ಓದಬೇಕು, ಹಂಗೆ ಓದಬೇಕು.
ಕಾರ್ಯಕ್ರಮ ಎಲ್ಲ ಮುಗಿದಾದ ಮೇಲೆ ಬಂದಂಥ ಮಗು ಇದು. ಹಾಗಾಗಿ ಈ ಮಗುಗೆ ಸನ್ಮಾನವನ್ನು ಮಾಡ್ತಿದ್ದಾರೆ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much.